Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಒಂದು ನವರಾತ್ರಿಯ ಅಖಂಡ ದೀಪವನ್ನು ಆರಾಧನೆಯನ್ನು ಮಾಡ್ತಾ ಇದ್ದೀರಾ ಅವರಿಗೆ ಒಂದು ಗೊಂದಲ ಅನ್ನುವಂಥದ್ದು ಶುರುವಾಗಿರುತ್ತೆ. ಏನಪ್ಪ ಅಂತಂದರೆ, ಅಕಸ್ಮಾತಾಗಿ ನೀವು ಎಷ್ಟೇ ಹುಷಾರಾಗಿದ್ರೂ ಕೂಡ ದೀಪ ಶಾಂತವಾಗುವಂಥದ್ದು, ದೀಪ ಜಾಸ್ತಿ ಕಿಡ್ಡ ಕಟ್ಕೊಳ್ಳುವಂಥದ್ದು ಈ ಥರ ಆಗ್ತಾ ಇರುತ್ತೆ. ಶಾಂತವಾದರೂ ಕೂಡ ನಾವು ಯಾವ ರೀತಿಯಾಗಿ ಸರಳ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು, ಯಾವ ರೀತಿಯಾಗಿ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಮತ್ತು ಕಿಡ್ಡ ಕಟ್ಟಿದ್ರು ಕೂಡ ಏನು ಒಂದು ಸಹಾಯದಿಂದ ನಾವು ಕಿಡ್ಡ ಕಟ್ಟಿರೋದನ್ನು ತೆಗೆಯೋದನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಮತ್ತು ಕಿಡ್ಡ ಕಟ್ಟಿದಾಗ ಯಾವ ರೀತಿಯಲ್ಲಿ ಬಂದರೆ ನಮಗೆ ಒಂದು ದೇವರ ಒಂದು ಶುಭ ಸೂಚನೆ ಅನ್ನುವಂಥದ್ದು ಸಿಗುತ್ತೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಯಾರೆಲ್ಲ ಒಂದು ನವರಾತ್ರಿಯ ನವದುರ್ಗೆಯ ಅಖಂಡ ಜ್ಯೋತಿಯನ್ನು ಬೆಳಗ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ ಅಂದರೆ ತುಂಬ ಒಂದು ರೀತಿ ಗೊಂದಲ ಆಗಿರುತ್ತೆ. ಏನು ನಾನಾ ಕಾರಣಗಳಿಂದ ದೀಪ ಅನ್ನುವಂಥದ್ದು ಶಾಂತವಾಗಿರಬಹುದು. ಕೆಲವೊಂದು ಟೈಮಲ್ಲಿ ಜಾಸ್ತಿ ಎಣ್ಣೆ ಹಾಕುವಾಗ ಬತ್ತಿ ಹಿಂದಕ್ಕೆ ಜರಿದು ಒಂದೊಂದು ಸತಿ ಶಾಂತವಾಗಿರಬಹುದು. ಇಲ್ಲಿ ನೋಡಿ, ನೀವು ವಿಡಿಯೋದಲ್ಲಿ ಕೂಡ ನೋಡ್ತಾ ಇರಬಹುದು, ಇದು ಎಷ್ಟು ಕೆಳಗಡೆ ಜರುಗಿದೆ, ಅದು ಏನು ಕಿಡ್ಡ ಕಟ್ಟಿರುತ್ತಲ್ವ ಆ ಒಂದು ಕಿಡ್ಡದಲ್ಲಿನೇ ಈ ಒಂದು ದೀಪ ಅನ್ನುವಂಥದ್ದು ಉರಿತಾ ಇರುವಂಥದ್ದು. ಈ ರೀತಿ ಆದಾಗೂ ಕೂಡ ನೀವು ಏನು ಮಾಡಬೇಕು ಅಂತಂದರೆ, ಮೊದಲಿಗೆ ಟೆನ್ಷನ್ ಮಾಡ್ಕೊಳ್ದಿರ ಏನಾನ ಒಂದು ಕಡ್ಡಿ ಸಹಾಯದಿಂದ, ಇಲ್ಲಾಂದರೆ ಸಣ್ಣದಾಗಿ ಪ್ಲಕ್ಕರ್ ಅಂತ ಹೇಳಿ ಬರುತ್ತೆ, ನಾನು ಅದನ್ನು ಮುಂದೆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅದರ ಸಹಾಯದಿಂದ ನಿಧಾನಕ್ಕೆ ಆ ಬತ್ತಿನ ಮಾತ್ರನೇ ಮೇಲೆ ಎತ್ತಿ ಇಟ್ಕೊಳ್ಬೇಕು. ಇಟ್ಕೊಂಡು ಸ್ವಲ್ಪ ಅದನ್ನು ಉದ್ದಕ್ಕೆ ಮಾಡ್ಕೊಳ್ಬೇಕು. ನೀವು ಆ ಕಿಡ ತೆಗೆಯೋದಕ್ಕೆ ತುಂಬ ಟೆನ್ಷನನ್ನು ತಗೊಳ್ಳೋದಕ್ಕೂ ಹೋಗಬಾರ್ದು. ಯಾಕಂತಂದರೆ ಅದು ಸ್ವಲ್ಪ ನೀವು ಮುಂದೆ ಮಾಡಿದಾಗ ಉರಿದು ಉದುರು ಅದ್ರ ಪಾಡಗದೆ ಕಿಡ್ಡ ಅನ್ನುವಂಥದ್ದು ಉದುರು ಬಿಡುತ್ತೆ. ಒಂದೊಂದು ಸತಿ ನೋಡೋಕ್ಕೆ ನಮಗೆ ಕಿಡ್ಡ ಕಟ್ಕೊಂಡೋಗಿರುತ್ತೆ, ಆದರೆ ಬತ್ತಿ ಅನ್ನುವಂಥದ್ದು ಕ್ಲೀನಾಗಿ ಅದು ಉರಿದಿರೋದಿಲ್ಲ, ಅದಿನ್ನೂ ಗಟ್ಟಿಯಾಗಿರುತ್ತೆ. ಅಕಸ್ಮಾತಾಗಿ ನೀವು ಆ ಕಿಡ್ಡವನ್ನು ಉದುರ್ಸೋಕೆ ಹೋದಾಗ ದೀಪ ಶಾಂತವಾಗುವಂಥ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಕೆಲವೊಂದು ಬಾರಿ ಈ ದೀಪವನ್ನು ನಾವು ಪೂರ್ವಾಭಿಮುಖವಾಗಿ ಇಲ್ಲಾಂದರೆ ಉತ್ತರ ಮುಖವಾಗಿ ನಾವು ಇಟ್ಟಾಗ ಏನಾಗುತ್ತೆ ಅಂದರೆ, ಗಾಳಿ ಇವಾಗ ಈ ಇದರಲ್ಲಿ ಗಾಳಿ ಅನ್ನುವಂಥದ್ದು ಜಾಸ್ತಿ ಬರ್ತಾ ಇರುತ್ತೆ. ಸಮ್ ಟೈಮ್ ದೇವ್ರ ಮನೆ ಇಲ್ದಿರುವಂಥ ಸಂದರ್ಭಗಳಲ್ಲಿ ಹಾಲ್ಗಳಲ್ಲಿ ತುಂಬ ಜನ ಪೂಜೆಯನ್ನು ಮಾಡಿರ್ತಾರೆ, ಹಾಲಲ್ಲೇ ದೇವ್ರ ಮನೆಯನ್ನು ಮಾಡ್ಕೊಂಡಿರ್ತಾರೆ. ಫ್ಯಾನ್ ಹಾಕಿರುವಂಥ ಸಂದರ್ಭ ಆಗಿರ್ಬೋದು, ಗಾಳಿ ಬಂದಿರುವಂಥ ಸಂದರ್ಭ ಆಗಿರಬಹುದು, ಆ ರೀತಿಯಾಗಿ ಶಾಂತವಾಗಿಬಿಡುತ್ತೆ. ಅದಕ್ಕೂ ಕೂಡ ಯಾವ ಒಂದು ಸರಳ ಪರಿಹಾರವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಮತ್ತು ಆ ರೀತಿ ಆದಾಗ ಟೆನ್ಷನನ್ನು ಮಾಡ್ಕೊಳ್ಬೇಡಿ, ನಮಗೇನೋ ಕೆಟ್ಟದ್ದಾಗ್ಬಿಡುತ್ತೆ, ಏನೋ ಒಂದು ಕೆಟ್ಟದ ಸೂಚನೆ ಆಗ್ಬಿಡುತ್ತೆ ಅಂಥೇಳಿ. ಆದಷ್ಟು ನೀವು ನಿಮ್ಮ ಒಂದು ಜಾಗ್ರತೆಯಲ್ಲಿ ನೀವು ಇರಿ. ಅಕಸ್ಮಾತಾಗಿ ಅದು ಶಾಂತವಾಯಿತು, ಏನೋ ಅಚಾನಕ್ಕಾಗಿ ಬೈ ಚಾನ್ಸ್ ಹೂವು ಹಾಕ್ತಾಯಿದ್ವಿ, ಹೂವು ದೀಪದ ಮೇಲೆ ಬಿದ್ದೋಯ್ತು, ಇಲ್ಲ ಅಂತಂದರೆ ಎಣ್ಣೆ ಹಾಕ್ತಾಯಿದ್ವಿ, ಬತ್ತಿ ಜರಿದು ಇದಾಗೋಯ್ತು, ಗಾಳಿಗೆ ಶಾಂತವಾಗೋಯ್ತು ಅಂದರೆ ಇಮ್ಮಿಡಿಯೇಟಾಗಿ ನೀವು ನಿಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಮತ್ತೆ ಇನ್ನೊಂದು ದೀಪ ಉರಿತಾ ಇತ್ತು ಅಂತಂದರೆ ಆ ದೀಪದಿಂದ ಒಂದು ಆ ದೀಪವನ್ನು ಬೆಳಗಿಸ್ಕೊಳ್ಳಿ.
ಮತ್ತು ನಿಮ್ಮ ಮನೆ ದೇವ್ರಿಗೂ ಕೂಡ ನೀವು ಕೇಳ್ಕೊಳ್ಳಿ. ಈ ರೀತಿಯಾಗಿ ನಾನು ಮನೆಯಲ್ಲಿ ಅಖಂಡ ಜ್ಯೋತಿಯನ್ನು ಬೆಳಗೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಯಾಕಂತಂದರೆ ಆ ನವದುರ್ಗಿಯರ ಒಂದು ದೇವಿಯ ದೈವಿಕ ಅಂಶ ಅನ್ನುವಂಥದ್ದು ನಮ್ಮ ಮನೆಯಲ್ಲಿರುತ್ತೆ. ಯಾವಾಗಲೂ ಆ ದೇವಿ ನಮ್ಮ ಮನೆಗೆ ಕೆಡಕಾಗದೇ ಇರೋ ರೀತಿಯಲ್ಲಿ ಕಾಯ್ತಾ ಇರ್ತಾಳೆ. ನೋಡಿ, ಈ ರೀತಿಯಾಗಿ ನೋಡಿ, ಇದು ಎಷ್ಟು ಚೆನ್ನಾಗಿ 5 ಇವಾಗ ಏನು ನಿಮಗೆ ಕಿಡ್ಡ ಕಟ್ಟಿದೆ ಅಂತ ತೋರಿಸ್ತಾ ಇದ್ದೀನಲ್ವ, ನೋಡಿ ನಿಮಗೆ ದೀಪದಲ್ಲಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಹೂವಿನ ಥರ ಕಿಡ್ಡ ಕಟ್ಕೊಂಡಿತ್ತು ಅಂತಂದರೆ ನಿಮ್ಮ ಪೂಜೆಯಲ್ಲಿ ಯಾವುದೇ ರೀತಿ ದೋಷ ಅನ್ನುವಂಥದ್ದು ಇರೋದಿಲ್ಲ, ಮತ್ತು ದೇವರ ಒಂದು ಆಶೀರ್ವಾದ ಅನ್ನುವಂಥದ್ದು ನಿಮಗೆ ಸಿಗುತ್ತೆ ಅಂತೇಳಿ. ಈ ನವರಾತ್ರಿ ಕಳೆಯೋದ್ರೊಳಗಾಗಿ ಒಂದು ಟೈಮ್ ಆದರೂ ಈ ರೀತಿಯಾಗಿ ಕಿಡ್ಡ ಕಟ್ಕೊಂಡಿದ್ಯಾ ಅಂಥೇಳಿ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಇದು ಹೂವಿನ ರೀತಿಯಲ್ಲಿ ಕಿಡ್ಡ ಕಟ್ಕೊಂಡಿರುವಂಥದ್ದು ನಿಮಗೆ ಕ್ಲೀನಾಗಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಈ ರೀತಿ ಆಗಿ ಅಕಸ್ಮಾತಾಗಿ ಏನನ್ನ ಇದಾಗಿತ್ತು ಅಂತಂದರೆ, ಬೈ ಚಾನ್ಸ್ ಆರೋಗಿತ್ತು ಅಂತಂದರೆ ನೀವು ಟೆನ್ಷನನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನೆ ದೇವರಿಗೆ ಫಸ್ಟು ಮೊದಲಿಗೆ ದೀಪವನ್ನು ಹಚ್ಕೊಂಡು ನಿಮ್ಮ ಮನೆ ದೇವರಿಗೆ ತಪ್ಪು ಕಾಣಿಕೆಯನ್ನು ಒಂದು 11 ರೂಪಾಯಿ, ಆಲ್ರೆಡಿ ನಾವು ಈ ಪೂಜೆ ಮಾಡೋದಕ್ಕೆ ಮುಂಚೆನೇ ಹವನ ದುಡ್ಡನ್ನು ಕಟ್ಟಿಕ್ಕಿದ್ದೀವಿ ಅಂತಂದರೆ ನೋಡಿ, ಕಿಡ್ಡ ಬಂದಾಗ ಈ ರೀತಿಯಾಗಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಹಿಂದೆ ಬತ್ತಿಯನ್ನು ಮುಂದಕ್ಕೆ ತೆಗೆದುಕೊಳ್ಬೇಕು. ಮುಂದಕ್ಕೆ ತೆಗೆದುಕೊಂಡು ನಿಧಾನಕ್ಕೆ ಅದನ್ನು ಏನು ಕಿಡ್ಡ ಕಟ್ಟಿರೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ತೆಗೆಯೋದನ್ನು ಕೂಡ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀಟಾಗಿ ಅದನ್ನು ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಂಡಂಗೆ ಮಾಡಿಬಿಟ್ಟು ತೆಗಿಬೇಕಾಗುತ್ತೆ. ಈ ಥರ ಪ್ಲಕ್ಕರನ್ನು ಇಟ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಅಗರಬತ್ತಿ ಹಿಂದೆಯ ಒಂದು ಕಡ್ಡಿಯನ್ನು ಸಹ ಇಟ್ಕೊಂಡ್ರೂ ಕೂಡ ನಡೆಯುತ್ತೆ. ಈ ರೀತಿಯಾಗಿ ಕಿಡ್ಡವನ್ನು ತೆಗೆದರೆ ಸಾಕಾಗುತ್ತೆ. ಮತ್ತು ನೀವು ನಿಮ್ಮ ಮನೆ ದೇವರಿಗೆ ಒಂದು 11 ರೂಪಾಯಿ ದುಡ್ಡನ್ನು, 11 ರೂಪಾಯಿ ನೀವು ಎಷ್ಟು ಈಗ ನೀವು ಯಾವಾಗಲೂ ರೆಗ್ಯುಲರಾಗಿ ಕಟ್ಟೋ ಥರ ಒಂದು ಬಿಳಿ ವಸ್ತ್ರವನ್ನು ತೆಗೆದುಕೊಂಡು ಬಟ್ಟೆಗೆ ಸ್ವಲ್ಪ ತ್ಯಾವ ಮಾಡಿಕೊಂಡು ಅದಕ್ಕೆ ಅರಿಶಿಣದ ಒಂದು ಇದನ್ನು ಮಾಡಿಕೊಂಡು ಅದಕ್ಕೆ 11 ರೂಪಾಯಿಯನ್ನು ತಪ್ಪು ಕಾಣಿಕೆಯನ್ನು ಮುಡುಪನ್ನು ಕಟ್ಕೊಳ್ಳಿ. ಮುಂಚೆ ಕಟ್ಟಿದ್ರು ಕೂಡ ನೀವು ಇವಾಗ ನವದುರ್ಗಿಯರಿಗೆ ಕಟ್ತಾ ಇರ್ತೀರಿ. ಆ ಒಂದು ನವದುರ್ಗೆ ಮನೆ ದೇವ್ರಿಗೆ ಕಟ್ಟಿದರೆ ಈ ನವದುರ್ಗಿಯರಿಗೆ ಕಟ್ಕೊಳ್ಳಿ. ದೀಪ ಶಾಂತ ಆದಮೇಲೆ ನಮ್ದು ಏನೇ ಒಂದು ತಪ್ಪಿದ್ರೂ ಕೂಡ ತಪ್ಪು ಕಾಣಿಕೆಯನ್ನು ಹಾಕ್ತಾ ಇದ್ದೀವಿ. ಮತ್ತು ಅಚಾನಕ್ಕಾಗಿ ಈ ರೀತಿ ಆಗದೆ ಇರೋ ಥರ, ನಮ್ಗೆ ಯಾವುದೂ ಕೆಡುಕಾಗದೇ ಇರೋ ಥರ ನೋಡ್ಕೋ ದೇವ್ರೆ ಅಂಥೇಳಿ ಆ ತಪ್ಪು ಕಾಣಿಕೆನ ಈ ಒಂದು ನವರಾತ್ರಿ ಮುಗಿದ ನಂತರದಲ್ಲಿ ಯಾವುದೇ ಒಂದು ದೇವಸ್ಥಾನಕ್ಕೆ ನಿಮ್ಮ ಮನೆ ದೇವ್ರ ಹತ್ತಿರ ಇದ್ದರೆ ಮನೆ ದೇವ್ರಿಗೆ ಹೋಗಿ ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವ್ರಿಗೆ ಹೋಗುವಾಗ ಜ್ಞಾಪಕದಿಂದ ಹಾಕಿ, ಇಲ್ಲ ಅಂತಂದರೆ ಯಾವುದಾನ ದೇವಸ್ಥಾನಗಳಿಗೆ ನೀವು ಹೋಗ್ತಾ ಇರ್ತೀರಲ್ವ, ಆ ಒಂದು ದೇವಸ್ಥಾನಕ್ಕೆ ಆ ಹುಂಡಿನಲ್ಲಿ ಆ ದುಡ್ಡನ್ನು ಹಾಕಿ ಬರೋದ್ರಿಂದ ಕೂಡ ಈ ಒಂದು ದೋಷ ಅನ್ನುವಂಥದ್ದು ಪರಿಹಾರವಾಗುತ್ತೆ. ಯಾಕಂತಂದರೆ ಮನಸ್ಸಿನಲ್ಲಿ ಏನಾಗ್ಬಿಡುತ್ತೋ, ನಮ್ಗೆ ಏನೊಂದು ಕೆಟ್ಟದ್ದಾಗ್ಬಿಡುತ್ತೋ ಅನ್ನೋವಂಥದ್ದು ಗೊಂದಲ ಅನ್ನೋದನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಆ ಥರ ಟೆನ್ಷನ್ನಲ್ಲಿನೇ ಮತ್ತೆ ಬೇರೆ ಬೇರೆ ತಪ್ಪುಗಳಾಗುವಂಥದ್ದು. ಹಾಗಾಗಿ ನೀವು ದೇವರ ಮೇಲೆ ಮತ್ತು ಅಖಂಡ ಜ್ಯೋತಿಗಳು ದೇವಸ್ಥಾನದಲ್ಲಿ ದೊಡ್ಡ ದೊಡ್ಡ ಉರಿತಾ ಇರುತ್ತೆ, ಅಲ್ಲೂ ಕೂಡ ಅಷ್ಟೇ ನೀವು ಬತ್ತಿ, ಎಣ್ಣೆ ಅಥವಾ ತುಪ್ಪ ನಿಮ್ಮ ಕೈಲಿ ಏನು ಅನುಕೂಲ ಆಗುತ್ತೋ ಅದನ್ನು ಎತ್ಕೊಂಡು ಹೋಗಿ ಆ ನಂದಾದೀಪಕ್ಕೆ ಹಾಕಿ ಬರೋದ್ರಿಂದ ಕೂಡ ನಿಮ್ಮ ಮನಸ್ಸಿನಲ್ಲಿರುವಂಥ ಗೊಂದಲವನ್ನು ನೀವು ಪರಿಹಾರವನ್ನು ಮಾಡ್ಕೋಬೋದು. ಅದರಿಂದ ಕೂಡ ಒಳ್ಳೆ ಫಲಗಳು ಸಿಗುತ್ತೆ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.